ಆರಾಮ್ ಸರ್.
ಓಕೆ ಸರ್, ತಾವೇನು ಮಾಡ್ತಾ ಇದ್ದೀರಾ?
ನಾವು ಕೇಬಲ್ ನೆಟ್ವರ್ಕ್ ಇದೆ ಸರ್.
ಕೇಬಲ್ ನೆಟ್ವರ್ಕಾ? ಓ ಸೂಪರ್, ಇಲ್ಲೇ ಅವ್ರು ನೋಡಿ ದೇವ್ರುಗಳು.
ಅಂದರೆ ಅಲ್ಲಿ ವರ್ಕ್ ಮಾಡೋದು.
ಹೌದಾ, ತೊಂದರೆ ಇಲ್ಲ ಸರ್, ನಾವು ವರ್ಕೇ ಮಾಡೋದು. ಓಕೆ ಸರ್, ಇದೆಲ್ಲ ಇದೊಂದು ಸುಮ್ಮನೆ ಒಂದು ನಾಲಿಗೆ ಪರೀಕ್ಷೆ ಮಾಡುವಂಥದ್ದು. ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಇದೊಂದು 5 ಸತಿ ಜೋರಾಗಿ ಹೇಳಿ, ಟ್ರೈ ಮಾಡಿ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಹಾಂ,
ಹಾಂ, ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸೂಪರ್ ಸರ್, ಟ್ರೈ ಮಾಡಿದ್ದೀರಾ, ಪರವಾಗಿಲ್ಲ, ಚೆನ್ನಾಗಿ ಹೇಳಿದ್ರಿ. Super super. ತಮ್ಮ ಹೆಸರು ಹೇಳಿ ಸರ್.
ಗ್ರೌಂಡ್ ಫೋಟೋ ಬಂದ್ರೆ.
ತಮ್ಮ ಹೆಸರು ಹೇಳಿ ಸರ್.
ಸರ್ ಪ್ರಸನ್ನ ಅಂತ.
ಪ್ರಸನ್ನ, ಏನು ಮಾಡ್ತಾ ಇದ್ದೀರಾ ಸರ್ ತಾವು?
ಸರ್ ನಾವು ಸೇಲ್ಸಲ್ಲಿ ವರ್ಕ್ ಮಾಡ್ತಾಯಿದ್ವಿ.
ಹೌದಾ, ಓಕೆ.
ಹಾಂ.
ಎಲ್ಲಿ ಇದೊಂದು ಟಂಗ್ ಟ್ವಿಸ್ಟರ್, ಸುಮ್ಮನೆ ಒಂದು ಗೇಮ್ ಇದು ಆಯಿತಾ, ನಾಲಿಗೆ ಪರೀಕ್ಷೆ ಮಾಡೋಂಥದ್ದು.
ಹ್ಞೂ. ಓಕೆ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಒಂದು 5 ಸತಿ ಜೋರಾಗಿ ಹೇಳಿ ಅದು. ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ ಅಂತ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಹಾಂ, ಕರೆಕ್ಟ್,
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸೂಪರ್. ತಮ್ಮ ಹೆಸರು ಹೇಳಿ.
ಚೆನ್ನಾಗಿದೆ. ನಾವು ರವಿ ಅಂತ, TK Ravi, Vidyaranyapura ಹೇಳಿ.
ಹೌದಾ, ನಿಮ್ಮ ಹೆಸರು?
ಹಾಂ ಹಾಂ ಹಾಂ.
ಓಕೆ, ಸೂಪರ್ ಬಿಡಿ. ಏನು ಮಾಡ್ತಾ ಇದ್ದೀರಾ ನೀವು?
ನಾವು ಇಲ್ಲೇ ಕೂಲಿ ಕೆಲಸ ಸ್ವಾಮಿ.
ಕೂಲಿ ಕೆಲಸ ಎಲ್ಲರೂ ಮಾಡೋದಂಗೆ ನಮ್ಮದು ಕೂಲಿನೇ ಒಂಥರ.
ಹಾಂ, ಹೌದು.
ಸರಿ, ಓಕೆ.
ಹಾಂ
ಏನಿಲ್ಲ, ಒಂದು ನಾಲಿಗೆ ಪರೀಕ್ಷೆ ಮಾಡೋಂಥದ್ದು.
ಹಾಂ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಒಂದು 5 ಸತಿ ಜೋರಾಗಿ ಹೇಳಿ ಅದನ್ನು.
ಸಬ್ಬಕ್ಕಿ ಸೊಪ್ಪಿಲ್ಲದೆ ಇರೋದು ಮೊಲಕ್ಕೇನಕ್ಕೆ?
ಮೊಲಕ್ಕೆ ಯಾಕೆ? ಹಾಂ, ಜೋರಾಗಿ ಹೇಳಿ.
ಮೊಲಕ್ಕೆ ಯಾಕೆ?
ಈಗ
ಸಬ್ಬಕ್ಕಿ ಸೊಪ್ಪಿಲ್ಲದೆ ಇರೋದು ಮೊಲಕ್ಕೆ ಯಾಕೆ?
ಬ್ರೇಕ್ ಹಾಕೊಂಡು ಹೊಡಿತಾ ಇದ್ದೀರಾ ನೀವು, ಜೋರಾಗಿ ಹೇಳಿ.
ಸಬ್ಬಕ್ಕಿ ಸೊಪ್ಪಿಲ್ಲದೆ ಇರೋದು ಮೊಲಕ್ಕೆ ಯಾಕೆ?
ಹಾಂ
ಸಬ್ಬಕ್ಕಿ ಸೊಪ್ಪಿಲ್ಲದೆ ಇರೋದು ಮೊಲಕ್ಕೆ ಯಾಕೆ?
ಹಾಂ
ಸಬ್ಬಕ್ಕಿ ಸೊಪ್ಪಿಲ್ಲದೆ ಇರೋದು ಮೊಲಕ್ಕೆ ಯಾಕೆ?
ಹಾಂ, ಮಲ್ಕೊಳಕ್ಕೆ. ಹಾಯ್ ಬ್ರದರ್, ಬನ್ನಿ, ನಿಮ್ಮ ಕಡೆಯಿಂದ ಸ್ಟಾರ್ಟ್ ಮಾಡೋಣ. ಏ ಬಾಸ್ ಕಡೆಯಿಂದ ಸ್ಟಾರ್ಟ್ ಮಾಡೋಣ ಬನ್ನಿ ಹಂಗಾರೆ. ಹಾಯ್, ಹೆಂಗಿದ್ದೀರಾ?
ಚೆನ್ನಾಗಿದ್ದೀವಿ.
ಓಕೆ, ತಮ್ಮ ಹೆಸರು ಹೇಳಿ.
ಪ್ರಶಾಂತ್ ಅಂತ.
ಏನು ಮಾಡ್ತಾ ಇದ್ದೀರಾ ನೀವು?
ನಾವು ವರ್ಕ್ ಮಾಡ್ತಿದ್ದೀವಿ ಬೆಂಗಳೂರಲ್ಲಿ. ಇಷ್ಟು ದಿನ ವರ್ಕ್ ಫ್ರಮ್ ಹೋಮ್ ಇತ್ತು ಗದಗಲ್ಲಿ.
ಬೆಂಗಳೂರಲ್ಲಿ? ಗದಗ, ಓ ಉತ್ತರ ಕರ್ನಾಟಕ ನಮ್ಮ ಸೈಡು.
ಹಾಂ ಹಾಂ. ನಿಮ್ದು ಯಾವ ಊರು ಸರ್?
ಓಕೆ, ಹುಬ್ಳಿ.
ಹೌದಾ, ಓಕೆ.
ಓಕೆ, ನಿಮಗೊಂದು ಪರೀಕ್ಷೆ ಅಷ್ಟೇ, ಏನಿಲ್ಲ, ಇದೊಂದು ನಾಲಿಗೆ ಪರೀಕ್ಷೆ ಮಾಡುವಂಥದ್ದು.
ಹಾಂ ಹಾಂ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪಿಲ್ದಿರೋದು ಮೊಲಕ್ಕೆ ಯಾಕೆ? ಆ ಥರ ಜೋರಾಗಿ ಒಂದು 5 ಸತಿ ಹೇಳಿ, ಟ್ರೈ ಮಾಡಿ ಅದು.
ಸೊಬ್ಬಕ್ಕಿ ಸೊಪ್ಪಿರೋದು ಮೊಲಕ್ಕೆ ಯಾಕೆ?
ಅಲ್ಲಲ್ಲ, ಸಬ್ಬಕ್ಕಿ ಸೊಪ್ಪಿಲ್ದಿರೋದು ಮೊಲಕ್ಕೆ ಯಾಕೆ? ಕರೆಕ್ಟ್ ಅದು ಹೇಳಿದ್ದು, ಅದನ್ನು ಜೋರಾಗಿ ಒಂದು 5 ಸತಿ ಹೇಳಿ.
ಸೊಬ್ಬಕ್ಕಿ ಸೊಪ್ಪಿಲ್ದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪಿಲ್ದದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪಿರ್ಲಾರ್ದು ಮೊದಕ್ಕೆ ಯಾಕೆ?
ಸ್ವಲ್ಪ ಹೇಳಿ ಹೇಳಿ ಹೇಳಿ,
ಸೊಬ್ಬಕ್ಕಿ ಸೊಪ್ಪಿಲ್ಲಾರ್ದು ಮೊಲಕ್ಕೆ ಯಾಕೆ?
ಟ್ರೈ ಮಾಡಿ ಅದನ್ನ ಒಂದು 2 ಸತಿ ಕರೆಕ್ಟಾಗಿ ಹೇಳಿ. ಸೊಬ್ಬಕ್ಕಿ ಸೊಪ್ಪಿಲ್ದಿರೋದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪಿಲ್ದಿರೋದು ಮೊಲಕ್ಕೆ ಯಾಕೆ? ಹಂಗೆ ಹೇಳಿ.
ಸೊಬ್ಬಕ್ಕಿ ಸೊಪ್ಪಿಲ್ಲದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪಿಲ್ಲಾರ್ದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪಿಲ್ಲಾರ್ದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪಿಲ್ಲಾರ್ದು ಮೊಲಕ್ಕೆ ಯಾಕೆ?
ಸೂಪರ್ ಸೂಪರ್.
ಹಾಂ.
ಅಷ್ಟೇ, ಸುಮ್ಮನೆ ಒಂದು ಟಂಗ್ ಟ್ವಿಸ್ಟರ್ ಅಷ್ಟೇ, ಚೆಕ್ ಮಾಡೋಕ್ಕೆ. ಆಯ್, ತಮ್ಮ ಹೆಸರು ಹೇಳಿ. ಏಯ್ ಮಾತಾಡಿ. ಓ, ನೀವು ಅಲ್ಲಿ ಕೇಳಿ ಆಗಲೇ ಇದಾಗ್ಬಿಟ್ರಾ? ಏ ತೊಂದರೆ ಅಲ್ಲ ಸರ್, ಅದ್ರೊಳಗೆ ಏನಿದೆ, ಪ್ರಯತ್ನ ಅಷ್ಟೇ. ತಮ್ಮ ಹೆಸರು ಹೇಳಿ.
ಮಲ್ಲಿಕಾರ್ಜುನ ಅಂತ.
ಏನು ಮಾಡ್ತಾ ಇದ್ದೀರಿ ನೀವು?
ವರ್ಕ್ ಮಾಡ್ತೀವಿ.
ವರ್ಕಾ? ಓಕೆ, ನಿಮಗೂ ಅಷ್ಟೇ ಸೇಮ್. ಅದನ್ನು ನೀವು ಪ್ರಯತ್ನ ಮಾಡಿ.
ಬೇರೆದು ಹೇಳಿ, ಬೇರೆದು.
ಏ ಅದೇ ಅಷ್ಟೇ, ಅದನ್ನೇ ಮಾಡಬೇಕು. ಅದೇ ಅದು ಏನು ಗೊತ್ತಾ, ಟಂಗ್ ಟ್ವಿಸ್ಟರ್, ಸುಮ್ಮನೆ ಒಂದು ಚೆಕ್ ಮಾಡೋಕ್ಕೆ.
ಓಕೆ ಓಕೆ.
ಹಾಂ
ಸಬ್ಬಕ್ಕಿ ಸೊಪ್ಪು ಇಲ್ಲದೆ ಇರೋ ಮೊಲಕ್ಕೆ ಯಾಕೆ?
ಹಾಂ, ಕರೆಕ್ಟ್.
ಸಬ್ಬಕ್ಕಿ ಸೊಪ್ಪು ಇಲ್ಲದೆ ಇರೋ ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಇಲ್ಲದೆ ಇರೋ ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಇಲ್ಲದೆ ಇರೋ ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಇಲ್ಲದೆ ಮೊಲಕ್ಕೆ ಯಾಕೆ?